ಲೋ ಚಿಕ್ಕನಂಗ, ಈರ್ ದಿನ ಎರಡೆರಡು ಚೇರ್ ಹಾಕ್ತಿದ್ದಲ್ಲ, ಇವತ್ತೇನಚ್ಚ? ಹಾ, ಒಂದ ಚೇರ್ ಹಾಕೊಂಡು ಒಬ್ನ ಕುಂತಿ. ಊರ್ ಗೌಡ ನಾನು, ಇವನು ಏನದು ಮರ್ತು ಬಿಡಲ್ಲ ನೀನು.
ಯಾಕೋ ಮಾತು ರಗಡ ಬತ್ತಾವ, ಮುಚ್ಬೇಕು ಬಾಯಿ. ಹಾಂ, ನಿನ್ನ ಮಗ ತಪ್ಪು ಮಾಡವನ, ನೀನು ನ್ಯಾಯ ಹೇಳಕ್ ಕುಂದ್ರು ಬಾರ್ದಷ್ಟೇ. ಹಾಂ, ನಿನ್ನ ಮಗ ಎಂತ ಅಲ್ಕಟ್ ಕೆಲಸ ಮಾಡಕ್ ಹೋಗೋನ ಗೊತ್ತೇನಾ?
ಅಲ್ಲ ಕಣಲ್ಲ, ನಿಮ್ಮ ಮನೆಯವರೇ ತಪ್ಪು ಮಾಡಿದ್ರು ನಾನು ಚೇರ್ ಹಾಕಿ ಕುಂದ್ರಸ್ತಿದ್ನಲ್ಲ. ಹಾ, ನೀನ್ ಇಂಥ ಕೆಲಸ ಮಾಡ್ಬೋದಲ್ಲ, ನಾನು ಇಂಥ ಕೆಲಸ ಬದುಕು ಮಾತ್ ಮಾಡ್ತಿ ಅಂತ ಹೇಳಿ ಅನ್ಕೊಂಡೈತಿಲ್ಲ ಕಲ. ನೀನ್ ಇಂಥ ಕೆಟ್ಟ ಐತಿ ಅಂತ ನಂಗೆ ಗೊತ್ತಾಯ್ತಿಲ್ಲೋ, ಗೊತ್ತಿದ್ದಿಲ್ಲ.
ಏನಲ್ಲ, ನನ್ನ ಮಕ್ಕಳು ಯಾರಲ್ಲ, ಆ ಯಾವ ಹುಡ್ಗಿನಾರು ಕೆಡ್ಸಕ್ ಹೋಗಿದ್ದು ಮಾಡಿದ್ದು ಯಾರಲ್ಲ, ಎದಕ್ಕೆಲ್ಲ ಹಿಂಗೆ ಆಡ್ತಿ? ಹಾಂ, ನಮ್ಮ ಮನೇದು ಯಾವ್ದು ನ್ಯಾಯಕ್ಕೆ ಬಂದೈತಿ? ಓ ಅಲ್ದರು ಭಾಳ ಮಾತಾಡ್ತಿ ಬಿಡ. ಹಾಂ, ನಿನ್ನ ಮಗ ತಪ್ಪು ಮಾಡಾನ, ಎದಕ್ಕೆ ಮಾಡಾನ ಹೋಗಿ ಕೇಳೋಗು. ಫಸ್ಟು ಎರಡು ಬುದ್ದು ಅದ್ದು ಬುದ್ಧಿ ಕಳ್ಸು.
ಅಲ್ಲ ಕಣಲ್ಲ, ಅವ್ನು ಯಾವ ಊರಿಗೆ ಇದು ಮಾಡಕ್ ಹೋದ್ನಲ್ಲ, ಆಕಿ ಮದ್ವೆ ಆತ ಮದ್ವೆ ಆಗೋ ಹುಡುಗಿನ ತಾನೆ. ಹಾ, ನನಗೂ ಫೋನ್ ಬಂತು, ನನ್ನ ಮಗನ ಇದು ಮಾಡ್ತಿದ್ರು ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳಿದ್ರು. ಹಾ, ಫೋನ್ ಹಚ್ಚಿದ್ರು ಕಣ. ನೀನ್ ಇಂಥ ಮಾಡ್ಬೋದಲ್ಲ, ಇಂಥ ಮಾಡಬಾರ್ದು ಬಿಡ್ಲಾ.
ಹೋಗಿ ಕೆಳಗೆ ಕುಂತ್ಕ, ಇಲ್ಲ ನಿನ್ನ ಮಗನ ಪಕ್ಕ ನಿಂತ್ಕ. ಹಾಂ, ನಿನ್ನ ಮಗ ತಪ್ಪು ಮಾಡಾನ ತಪ್ಪಿಸ್ತನ್ ತಂದೆ ಅಂದ್ಬಿಟ್ಟು ಹೋಗಿ ನಿಂತ್ಕ. ಹಾಂ, ನೀ ತಪ್ಪು ಮಾಡಿದ್ಯ ಅಂದಮೇಲೆ ಹೋಗಿ ಅಲ್ಲಿ ನಿಂತ್ಕೊಂಬೇಕು, ಭಾಳ ಮಾತಾಡಬಾರ್ದು. ಹಾಂ, ನಿನ್ನ ಹತ್ರ ಮಾತಾಡ್ಕೊಂಡು ನಿಂತ್ಕಕ್ಕೆ ನಮ್ಗೆ ಪುರ್ಸೊತ್ತಿಲ್ಲ, ಹೋಗಿ ನಿಂತ್ಕ. ಅರ್ಚನಮ್ಮವ್ರು ಬರಲಿ ಒಂಚೂರು.
ಸರಿ ಕಣಲ್ಲ, ಹೋಗಿ ನಿಂತ್ಕೊಂತೀನಿ ತಕ. ಹಾ, ನನ್ನ ಮಗನ ಮದುವೆ ಮಾಡ್ಕೊಂತಿದ್ದು ಅಂದ್ಮ್ಯಾಗ ಮದುವೆ ಮಾಡಿದ್ರೆ ಏನಾಯ್ತಿತ್ತು? ಏನೋ ಮಾಡ ಏನೋ ಒಂಚೂರು ಎಡ್ಬೇಕು ಹೋಗವ, ಅದಕ್ಕೆ ಹಿಂಗ್ ಮಾತಾಡ್ಬಿಟ್ರೆ ಹೆಂಗಲ್ಲ ನೀನು?
ನೀನು ಒಬ್ಬ ಅಪ್ಪನಲ್ಲ, ನೀನು ಒಬ್ಬ ಅಪ್ಪ ಇದ್ದಾನಲ್ಲ, ಹೋಗಲ್ಲ, ಹೋಗಿ ಅಲ್ಲಿ ನಿಂತ್ಕೋಗು. ಹಾಂ, ಮಾಡ್ಬಿಡ್ತಾರಂತೆ ಏನು. ಹಂಗಾರ ನಿನಗೂ ಒಬ್ಳು ಮಗಳಿದ್ಲಲ್ಲ, ಎಲ್ಲ ಹಾಕಿ ಕಾಣ್ತಾನೆ ಇಲ್ಲ. ಹಂಗಾರ ಮದುವೆಗೂ ಮುಂಚೆ ಎಲ್ಲ ಮುಗಿಸ್ಕಾನು.
ಏ ಚಿಕ್ಕನಿಂಗ, ಇಂಥದೆಲ್ಲ ಮಾತಾಡ್ಬೇಡ ನೋಡು. ನನ್ನ ಹೆಣ್ಣು ಹುಡುಗರು ಸುದ್ದಿಕ್ ಬರ್ಬೇಡ ನೀನು. ಹ್ಞೂ, ನನ್ನ ಮಗಳು ಸಿಂತಕ್ಕ ಬರ್ಬೇಡಗಲ್ಲ, ಬರ್ಬೇಡ ನೀನು.
ಓಹೋ, ತನ್ನ ಮಗಳು ಮಾತಾಡಿದ್ರ ಒಳಗಿಂದ ಉರಿಯುತ್ತ. ಅದ ಮಂದಿ ಮಕ್ಕಳು ಹೆಣ್ಮಕ್ಳಲ್ಲೇನ? ಹಾಂ, ಆಕಿ ಮದುವೆ ಆಗದೆ ಇದ್ರು ಅವನ ಜೊತೆಕ ಚೆನ್ನಾಗಿರ್ಬೇಕು. ಹಾಂ, ಅದ ತನ್ನ ಮಗಳಾದ್ರ ಮದುವೆ ಆದ್ಮ್ಯಾಗ ಚೆನ್ನಾಗಿರ್ಬೇಕು. ಏಯ್ ಬಡ್ಡಿ ಮಗನ, ಹಾಂ, ನಿನ್ಗೊಂದು ಮಾತು ಅವ್ರಿಗೊಂದು ಮಾತು. ಹಾಂ, ನಮ್ಮ ರಂಗ ತಂದು ಬಿಟ್ಟು ಹೋಗೋಣ, ಅವ್ರ ಸೊಸೆ ಏನೋ ಬಸ್ರಿ ಅಂತ ಅದಕ್ಕೆ ಫೋನ್ ಹಚ್ಚಿದ್ರು, ಅದಕ್ಕೆ ಹೋಗವನವನು ಜಟ್ನ ಹೋದ. ಬತ್ತಾನ ಇನ್ನೊಂದು ಐದು ನಿಮಿಷ, ಬರ್ದಂಗೆ ಎಲ್ಲೋಯ್ತಾನ, ಬೇಗ ಬತ್ತೀನಿ ಅಂದ್ಬಿಟ್ಟು ಹೋಗಾನ. ನೀನು ಯಾವುದೋ ಪಕ್ಕದೂರ್ಗೆ ಹಾಕಿ ಹೋಗಿದಂತೆ, ಎಲ್ಲೋ ಕುರ್ಕುಂಪೇಕ ಎಲ್ಗೋ ಹೋಗಿದಂತೆ, ಬರೋ ಟೈಮ್ ಆಯ್ತಂತಲ್ಲ. ಹಾಂ, ಅದಕ್ಕೆ ಕಾಯಕನ್ ಕೂತೀವಿ. ಇಲ್ಲ ಅಂದ್ರೆ ನಿನ್ನ ಮಗಂಗೆ ಇನ್ನೂ ನಾಲ್ಕು ಏರಿಕೆ ಕಳ್ಸೂನಿ, ಏನು ಮಾಡ್ತಿ? ಊರಿನ ಗೌಡ್ರ ಮಗ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟೀನಿ. ಬಡ್ಡಿ ಮಕ್ಳ, ಹೋರಿ ಹೋಗಿ ಮಗನ ಪಕ್ಕ ನಿಂತ್ಕಾಗ.
ಮಗನ ನನ್ನ ಮಗನ ಬೀದಿ ತರ್ಸ್ಬಿಟ್ಟೆ ಅಲ್ವೇನೆ? ಏ ತೊಡ್ಗಾಲಿ. ಹಾ, ಚಂದ್ರಕಲಾ ಅಂತ ಚಂದ್ರಕಲಾ, ನಿಮ್ಮ ಸುಡಿ ಕಷ್ಟ ಹಾಕ ನೀನು ಮಾತ್ರ ಸುಮ್ಮನೆ ಬಿಡಲ್ವೇ, ಸುಮ್ಮನೆ ಬಿಡಲ್ಲ. ನನ್ನ ಮಗನ ನನ್ನ ಮಗನ ಇಲ್ಲಿ ತಂದು ಕಟ್ಟಕಿಸಿ ಅಲ್ಲ ನಿನ್ಗ. ನಿನ್ಗೈತೆ ಬಾ, ನಿನ್ಗೈತೆ ಬಾ ರೇ, ನಿನ್ಗ ನಿನ್ಗ ಮಾಡ್ತೀನಿ ಬಾ ನಿನ್ಗ.
ಯವ್ವ, ಇಂಥವ್ರನ್ನೆಲ್ಲ ನೋಡಿದ್ರೆ ಒಂದು ಗಾದೆ ಮತ್ತೆ ನೆನ್ಪು ಬರುತ್ತೆ ಕಣ. ಗೇನಾರ್ದಾರ ಸುಳ್ಳೆನೆಲ್ಲ ಡೊಂಕು ಅಂದಂತ ಹಂಗಾಯ್ತು. ಹಾಂ, ತನ್ನ ಮಗ ತಪ್ಪು ಮಾಡಿರುತ್ತೆ, ನಮ್ಮ ಮ್ಯಾಗ ರೇಗ್ತಾನೆ ವಯ್ಯ. ಹಾಂ, ಇಲ್ದರದೆಲ್ಲ ಆಡ್ತಾನೆ ಬಿಡು. ನಮಗೆ ಯಾಕ ಮಗ? ಹಾಂ, ನಾವು ನಾವು ಹೆಂಗಿದೀವಿ ಹಂಗಿರ್ಬೇಕು. ನಾವೇನು ನೋಡೀವಿ, ಹಿಂಗೆ ಕರ್ಕೊಂಬಂದೀವಿ, ಅದಕ್ಕೆ ಮಾತಾಡ್ಬೇಕಷ್ಟೆ. ಅದು ಬಿಟ್ರೆ ಮಂದಿದ್ ನಮ್ಗೆ ಯಾಕೆ ಸುಮ್ಕಿರು.
ಓಯ್, ನ್ಯಾಯ ತೀರ್ಮಾನ ಮಾಡ್ದ? ಓ, ಇನ್ನ ಮಾಡಿಲ್ಲೇನ? ಈ ಹುಡುಗಿ ಯಾಕೆ ಕಳ್ಕೊಂಡು ನಿಂತಾಳ? ಏ ಮಗ, ಏನೂ ಆಗಿಲ್ಲ ಸುಮ್ಕಿರು. ಹ್ಞೂ, ಈ ವೈದ ಇದ್ದದ್ಕ ಹೆಂಗೋ ಕಾಪಾಡೋಣ, ಸುಮ್ಕಿರು. ಎದು ಕಳ್ತಿ ಸುಮ್ಕಿರು. ಓ ರಂಗ ಬಂದಿಯಲ್ಲ, ನಾನು ನಿನ್ಗೋಸ್ಕರನ ಕಾಯ್ತಿದ್ದೆ ನೋಡ್ಲ, ಇನ್ನೂ ಬಂದಿಲ್ಲಲ್ಲ ಇನ್ನೂ ಬಂದಿಲ್ಲಲ್ಲ ಅಂತೇಳಿ. ನಂಗಂತೂ ಬೇಸರ ಆದಂಗೆ ಆಗ್ಬಿಟ್ಟಿತ್ತು ತಕ್ಕ, ಹೆಂಗೋ ಬೇಗನೆ ಬಂದಲ್ಲ. ಏ ಇಂಥ ಬಡ್ಡಿ ಮಕ್ಳಿಗೆಲ್ಲ ಹಾಕಂದು ನರ್ ನರದ ಮ್ಯಾಗ ಒದಿಬೇಕು ನೋಡು. ಹಾಂ, ಆ ಹೆಣ್ಮಗಿನ ಎಳ್ಕೊಂಡು ಹೋಗಿ ನಾನು ನಿನ್ನ ಬುಡುಕಿಲ್ಲ ನೋಡ. ಹಾಂ, ನನ್ನ ಆವಾಜ್ ಆಗ್ತಾನ. ನೀನು ಸಾವ್ಕಾರ ಬುಡ್ಡ ಇದಾದ್ರೆ ನಾನೇನು ಮಾಡಲ್ಲ, ನೀನು ನಾನು ಬುಡುಕಿಲ್ಲ. ಹಾಂ, ನಾನು ಮುಂದೆ ನೀನು ಸಾಯಿಸ ಬಿಡ್ತೀನಿ ನೋಡು, ಹಂಗ ಹಿಂಗ ಅಂತ ನಾ ದ ಗತ್ಕೆಟ್ ನನ್ನ ಮಗ. ಇಂಥವನ್ಗ ಚಪ್ಪಲ್ ತಕೊಂಡು ಹೊಡಿಬೇಕ ಬ್ಯಾಡ್ವಾ ಹೇಳೋಣ ನೀನೇ.
ನಾನು ಇವನ ಭಾಳ ಒಳ್ಳೆಯವನು ಅಂತ ಕದ ತಿಳ್ಕೊಂಡಿದ್ದೆ ಕಣ್ ಸಾವ್ಕಾರ್ರೆ, ನಂಗೆ ಗೊತ್ತಾಯ್ದಿಲ್ಲ ಈಗ ಗೌಡನ ಮಗ ಇಂಥ ರಾಕ್ಷಸ್ ನನ್ನ ಮಗ ಅಂತೇಳಿ. ಹಾಂ, ನನ್ಗೆ ನನ್ನ ಮಗಳು ಬಾಟಿ ತಕ್ಕ ಅಳ್ಕೊಂಡ್ ಬಂದ್ಲಲ್ಲ, ಅವಳು ಚಿನ್ನಮಾರೆ ಚಿನ್ನಮ್ಮ ತಂದ್ಬಿಟ್ಲಲ್ಲ, ನಂಗೆ ಅವಾಗಲೇ ಹತ್ ಅನ್ಕೊಂಡಿದ್ದು, ಓ ಈ ಕೆಟ್ಟ ನನ್ನ ಮಗ ಇಂಥವನು ಹಂಗ ಹಿಂಗ ಅಂತೇಳಿ ನಂಗೆ ಅವಾಗಲೇ ಗೊತ್ತಾಗಿದ್ದು. ಯಪ್ಪೋ ನನ್ನ ಮಗಳು ನಡ ಉಳ್ಕೈತಿ ಅನ್ಬಿಟ್ಟು ಇಂಜೆಕ್ಷನ್ ತಕೊಂಡು ಸುಮಾರಾಗಿ ಓಡಾಡ್ಕೊಂಡ್ ಬಂದಾಳ ನೋಡು. ಹಾಂ, ನಡ ಉಳ್ಕಿ ಮಡಗಿಸ್ ಮಡ್ಗವನಲ್ಲ, ಇವ್ನಿಗೆ ಏಟ್ ಇರ್ಬೇಕು ಇವ್ನ್ಗ ಬಡ್ಡಿ ಮಗಂಗ.
ಅಲ್ಲ ಕಣವ, ಮದುವೆ ಆಗುವವರೆಗೂ ಗಂಡಸ್ರ ಜೊತೆಗೆ ಹೆಂಗ್ ಮಕ್ಳು ನಾವು ಒಬ್ಬೊಬ್ರನ್ನೇ ಕಳಿಸ್ತಿರಲ್ಲ, ನೀವೆಂತ ತದಯ್ಯವ? ಹಾಂ, ನಾನು ಇದುವರೆಗೂ ಕಲ್ತಾ ಇಲ್ಲ ಬಿಡ, ನೋಡೇ ಇಲ್ಲ. ಯಾರನಾರ್ವ ಜೊತೆ ಯಾಕ ಒಬ್ರನ್ನ ಮಾಡಿ ವಯಸ್ಸಾಗಿರೋರು ಇಲ್ಲ ಯಾರನಾರ್ವ ಮನೆ ಯಾಕ ದೊಡ್ಡೋರು ಅನ್ನೋರ್ನ ಕಳಿಸ್ಬೇಕು ಜೊತೆ ಯಾಕ. ಹಾಂ, ಅದನ್ನ ಬಿಟ್ಟು ಹಾಕಿ ಆತ ಬಂದು ಕರೆದ್ನಂತ ಯಾವನ್ನ ಲೌಡೆ ಅನ್ಬಿಟ್ಟು ನೀನು ಕಳಿಸ್ಬಿಟ್ಟಿದ್ಯಲ್ಲ, ಇಂಥವು ಮಾಡ್ದಂಗಿರ್ತಾರೆ ಇಂಥವ್ರು ಅಲ್ಕಟ್ ನನ್ನ ಮಕ್ಕಳು ಇದನ್ನೂ ಮಾಡ್ತಾರೆ ಇನ್ನೊಂದು ಮಾಡ್ತಾರೆ. ಹ್ಞೂ, ಏನಾರು ಕೆಡಿಸ್ಬಿಟ್ಟು ಎಲ್ಲಾರು ಕಸ್ಬಿಟ್ಟು ಸಾಯಿಸ್ಬಿಟ್ಟು ಏನಾರು ಮಾಡ್ಬಿಟ್ಟಿದ್ರೆ, ಇಲ್ಲ ಎಲ್ಲಾರು ಊತಾಕ್ಬಿಟ್ಟಿದ್ರೆ ನಿಂಗೇನು ಗೊತ್ತಾಗ್ತಿತ್ತೇನ? ಹಾಂ, ಯಾರು ಸುಳ್ಳು ಹೇಳಿದ್ರೆ ಎಂಥ ಜನ್ಮವೋ ನಿಂದು.
ನಾನು ಭಾಳ ಒಳ್ಳೆಯವನು ಅಂತ ಹೇಳಿ, ಹಾ ಇವರು ಗೌಡ ಮಗ ಭಾಳ ಒಳ್ಳೆಯವನು ಅನ್ಕಂಡೆ. ಗೌಡ ಗೌಡನು ಭಾಳ ಕೆಟ್ಟ ನೋಡಿ ನನ್ನ ಮಗ, ಅವ್ರ ಮಗನ ಇನ್ನೂ ಭಾಳ ಕೆಟ್ಟವನು. ನಾನು ಯಾವುದೇ ಕಾರಣಕ್ಕೂ ನನ್ನ ತಂಗಿನ ಅವ್ರಿಗೆ ಕೊಡಕ್ಕಿಲ್ಲ. ಬಾರ ಬಾ, ಹ್ಞೂ ನಡೋಣ ಒಂತಿ ನಡಿ, ಮನ್ಯಾಗ ಮಕ್ಕವಂತೆ ನಡಿ. ಹಾಂ, ಇಲ್ಗ ನ್ಯಾಯ ಮುಗಿಸ್ಬಿಟ್ರಿ ಸಾವ್ಕಾರ. ಈ ನನ್ನ ಮಗ ಇನ್ನೊಂದ್ಕಿತ ನನ್ನ ತಂಗಿ ಸಿಂದಕ್ಕೆ ಬರಬಾರ್ದು ಅಷ್ಟೇ. ಈ ನನ್ನ ಮಗ ಕೆಟ್ಟಡ್ಕ ನನ್ನ ಮಗ ಎಲ್ಲಾರು ನನ್ನ ತಂಗಿನ ಏನಾರು ನೋಡೋದು, ನನ್ನ ತಂಗಿನ ಹೊರಕ ಬರಲ್ಲ ಬಿಡ್ರಿ. ಅಕಸ್ಮಾತ್ ಏನಾರು ಹೊರಗೆ ಬಂದಾಗ ನೋಡೋದು ಮಾಡೋದು ಮಟ್ಟವನೇ ಅಂದ್ರೆ ನಾನು ಮಾತ್ರ ಪರಿಣಾಮ ನೆಟ್ಟಿಗಿರಕ್ಕಿಲ್ಲ. ಈ ಒಂದು ಹಾಂ ಹುಚ್ಚ ಉಯ್ಕಳ ಮಟ್ಕು ಬಡ್ದಿರ್ತೀನಿ ನನ್ನ ಮಗಂಗ.
ಇಷ್ಟಾಗಿದ್ರು ಅಪ್ಪ ಮಗಂದು ಮಾತ್ರ ಒಂದು ಚೂರು ಅಹಂಕಾರ ಕಮ್ಮಿ ಆಗಿಲ್ಲ ನೋಡೋಣ. ಮಗ ಹಿಂಗ ಕ್ಯಾಣ ಮಾಡ್ಕೊಂಡು ಅಂತಾರ. ಈ ನನ್ನ ಮಗಂಗ ಊರವರೆಲ್ಲ ಹೋದ್ಮ್ಯಾಗ ಚಬ್ಬೆ ತಕೊಂಡ್ ಸರಿಯಾಗಿ ಬಾರ್ಸು, ಇನ್ನೊಂದ್ಕಿತ ಯಾವ ಹೆಣ್ಮಕ್ಳು ಮುಟ್ಟಬಾರ್ದು ಹಂಗ. ಹಾಂ, ಏಯ್ ಎಲ್ಲಾರು ಹೋಗ್ರವ. ಹಾಂ, ಎಲ್ಲಾರು ಹೋರಿ, ನಿಮ್ಗೆಲ್ಲ ನ್ಯಾಯ ತೀರ್ಮಾನ ಆಯ್ತು ತಾನೆ? ಇನ್ನು ಯಾವತ್ತೂ ಅವ್ರ ಮನ್ಯಾಕ ಮದುವೆ ಮಾಡಿ ಕೊಡೋಕಿಲ್ಲ, ಸರಿಯಾ? ಹ್ಞೂ, ಹುಷಾರಾಗಿ ಹೋರಿ. ಅಲ್ರಿ ಸಾವ್ಕಾರ, ಇಷ್ಟ ಹೇಳಿ ಮುಗಿಸ್ಬಿಟ್ರ ಹೆಣ್ಮಗಿಗ ಭಾಳ ಏನೋ ಬದುಕೇನು? ಹಾಂ, ಹಿಂಗ ಮಂದಿ ಈ ಹುಡುಗಿ ಮಾಡ್ದಂಗ ಮತ್ತೊಂದು ಮಂದಿಗೆ ಮಾಡಕ್ಕಿಲ್ಲ ಅಂತ ಇನ್ನೇನು ಗ್ಯಾರಂಟಿ ಐತಿ? ಹೋಗಿ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಆಗ ಪೊಲೀಸವ್ರಿಗೆ ರೂಪಿಸಿ. ಹಾಂ, ಅವಾಗ ಬುದ್ಧಿ ಕಲಿತಾನ. ಇಲ್ಲಾಂದ್ರೆ ಕಲಿಯುವಂತ ಅಲ್ಕಟ್ ನನ್ನ ಮಗ ಅಲ್ಲ ಇವನು. ಪೊಲೀಸರು ಯಾರ ಮೀರಿ ಹೊಡಿತಾರಲ್ಲ ಅಂಡು ಊತ್ಕೊಳ್ಳ ಮಟ್ಕ, ಅವಾಗ ಬುದ್ಧಿ ಕಲಿತಾನ, ಇಲ್ಲ ಅಂದ್ರೆ ಕಲಿಯಕ್ಕಿಲ್ಲ. ಏ ಚಿನ್ನಾರಿ ಮುತ್ತ, ನೀನು ಓದಿರ್ಬೋದು, ಆದ್ರ ನಮ್ಮೂರಾಗ ನಾನು ಹೇಳಿದ್ದೆ ನ್ಯಾಯ. ಹ್ಞೂ, ನನ್ನ ಮಗಂಗ ನಾನು ಹೊಡಿತೀನಿ ಅಂತ ಹೇಳಿಲ್ಲ. ಬೇಕಾದ್ರೆ ನೀನು ಇಲ್ಲ ನಿಂದ್ರು ನಾನು ಹೊಡೆಯೋ ಹೊತ್ನಾಗ ಒಡೆಯೇ ಏಟ್ಗೆ ಅವು ಅಪ್ಪ ಮಗ ಇಬ್ಬರು ಇನ್ನೊಂದ್ಕಿತ. ಹ್ಞೂ, ಒಂದು ಹೆಣ್ಮಕ್ಳು ಜೀವನದಾಗ ಆಟ ಆಡಬಾರ್ದು, ಆ ಥರ ಬುದ್ಧಿ ಕಲಿಸ್ತೀನಿ. ಬಡ್ಡಿ ಮಕ್ಕಳು ಈ ಥರ ಮಾಡ್ತಾರೆ ಏನ ಕೆಟ್ಟಡ್ಕ್ ಸುಳ ಮಕ್ಕಳು. ನಾನೇನು ಬಿಟ್ಬಿಡೋಕಿಲ್ಲಕಪ್ಪ, ನೋಡು ಬೇಕಾರೆ ಹೆಂಗೆ ಹೊಡಿತೀನಿ ಅಂತೇಳಿ. ಫಸ್ಟು ಊರವರೆಲ್ಲ ಓರ್ಲಿ ಸುಮ್ಕಿರು. ನಾನು ನೀನು ನಮ್ಮ ರಂಗ ಮೂರು ಜನ ಸೇರ್ಕೊಂಡು ಬಡಿಮಂತ. ಅಪ್ಪ ಮಗ ಒಂಚೂರು ಕೆಮ್ಮಂಗಿಲ್ಲ.
ಅಯ್ಯಯ್ಯೋ, ಇದೇನಪ್ಪ ಹೊಡಿಯದ ಕಾನೂನು ತಕೊಂಡ್ಬಿಟ್ಟವ್ರ. ನನ್ನ ಮಗ ಇವತ್ತು ಉಳ್ದಂಗ. ಇವ್ರ ಕೈಯಾಗ ಸಿಕ್ಕಾರಂದ್ರ ಎರ್ರ ಬಿರ್ರಿ ಹೊಡಿತಾನ ಬಾಸುಂಡೆ ಬರೋ ಮಟ್ಕಿ. ಏನ್ ಮಾಡುದು ಏನ್ ಮಾಡುದು ಒಂದು ಅರ್ಥನ ಆಗ್ತಿಲ್ವಲ್ಲಪ್ಪ. ನನ್ನ ಮಗ ಕೆಟ್ಟ ಯಾಕಾದ್ರೂ ಹೋದ್ನೋ, ಎಂತ ತಪ್ಪು ಮಾಡಿದ್ನೋ, ಈ ಕ್ಷಮೆ ಕೇಳ್ಬಿಟ್ಟು ಹೋಗ್ಬಿಡೋದ ಒಳ್ಳೇದೈತಲ್ಲ. ಅಯ್ಯೋ, ಏನಪ್ಪ ಮಾಡ್ಲಿ ಏನಪ್ಪ ಮಾಡ್ಲಿ.
ಏ ಗೌಡಪ್ಪ, ಹಾಂ ನನ್ನ ಮಗ್ಳಿಗ ಬೇರೆ ಕಡೆ ಮದುವೆ ಮಾಡ್ತೀನಿ. ಎಲ್ಲಾರು ನೋಡಿ, ನೀನು ಇದ ಕೆಟ್ಟ ಬಂದು ನೀನು ನಿನ್ನ ಮಗನೂ ಅಂದ್ರೆ ತುಳ್ದ ಸಾಯಿಸ್ಬಿಡ್ತಿ. ಬಾರವ ಪುಷ್ಪ, ಇಂಥ ಕೆಟ್ಟ ಸುಳ ಮಕ್ಳಿಗ ನೀನು ಮದುವೆ ಮಾಡಕ್ ಹೋಗಿದ್ದು ನನಗೆ ಇವಾಗ ಅರ್ವಾಗ್ತೈತಿ. ಇಂಥ ನನ್ನ ಮಕ್ಳು ಥೂ, ನರ ಕಟ್ ಮಾಡ್ಬಿಡ್ಬೇಕಿಂತ ನನ್ನ ಮಕ್ಳಿಗ ಇರಬಾರ್ದು ನರ. ಹಾಂ, ನರ ಇದ್ರೆ ತಾನೇ ಹೋಗೋದು ಹೆಣ್ಮಕ್ಳ ಹತ್ರಕ್ಕ. ಕೆಟ್ಟ ಸುಳ ನನ್ನ ಮಗ ಮದುವೆಗೆ ಮುಂಚೆ ಹೋಯ್ತಾನಂತೆ. ಹಾಂ, ಹಂಗನ್ಕಂದು ಇನ್ನೊಬ್ಬಕ ನಿಮ್ಮ ಅಕ್ಕ ತಂಗಿರ್ನು ಹಂಗ ಮಾಡ್ಲಿ. ನಿಮ್ಮ ಅಕ್ಕ ತಂಗಿರು ಯಾರು ಇದ್ರ ಮದುವೆಗೆ ಮುಂಚೆ ನಿಮ್ಮ ಬಾವನ ಜೊತೆ ಕಳ್ಸು, ಒಂದು ವಾರ ಮಲ್ಕೊಂಡ್ ಬರ್ಲಿ.
ನೋಡ್ದಲ್ಲ ಬುಡ್ಡಿ ಮಗನ, ಅಲ್ಲಿ ಕುತ್ಕೊಂಡು ನ್ಯಾಯ ಹೇಳ್ತಿದ್ವು ವಂಶ. ಆ ಎಂತ ಥರ ಪರಿಸ್ಥಿತಿ ತಂದ್ಬಿಟ್ಟೆ. ನಿಮ್ಮ ಅಣ್ಣ ಹಿಂಗ ಆಗ್ತಾನ ಅಂದ್ಬಿಟ್ಟು ಬೆಂಗಳೂರಾಗ ಕಳಿಸ್ತೆ, ಅವ್ನು ಉದ್ದಾರ ಆಗಿ ಇರ್ತಿ ಜೊತೆ ಚೆನ್ನಾಗವನ. ನೀನೆಂತ ಬುದ್ಧಿ ಕಲ್ತ್ಕೊಂಡಲ್ಲ, ಅಯ್ಯೋ ಕೆಟ್ಟ ನನ್ನ ಮಗನ. ಹಾ, ನಾನು ಎಲ್ಲಾರು ಒಂದ್ ಕಡೆ ಮದುವೆ ಮಾಡಮಂತ ಊರಾಗ ಕರ್ಸ್ಬಿಟ್ಟು ನಾನೇನೋ ಚಪ್ಪಲಿ ತಗೊಂಡು ಹೊಡ್ಕೊಂಡಂಗಾಯ್ತಲ್ಲ ಬೋಳಿ ಮಗನ. ಇಂಥ ನನ್ನ ಮಗ ಬೇಡಪ್ಪೋ ಬೇಡ ನಂಗ, ಹಂಗಾಗ್ಬಿಟ್ಟೈತಿ. ಬೇಡಕ್ಕ ಬೇಡ.
ಏನ್ರವಾ? ಹ್ಞೂ, ಭಾಳ ಯಾರನ್ನೂ ಕರ್ಸ್ಬ್ಯಾಡ್ರಿ, ನಮ್ಮ ನಮ್ಮ ಮನೆಯವರೇ ಮತ್ತೆ ನೋಡ್ದವ್ರು ಕರ್ಸ್ರಿ ಅಂದ್ರಿ, ನಾವು ಕರ್ಸಿವಿ ಸರಿಯಾ? ಹ್ಞೂ, ಹೆಣ್ಮಗಿನ ಎಲ್ಲಾರು ಒಂತಕ ಅಚ್ಚುಕಟ್ಟತಕ್ಕ ಇರ್ತಕ್ಕ ಮದುವೆ ಮಾಡ್ರಿ. ಹಾಂ, ಕುಲ ಇಲ್ಲ ಗೋತ್ರ ಇಲ್ಲ ಎನ್ಕಿಲ್ಲ. ಹಾಂ, ಗೌಡ ಗೌಡಪ್ಪ ಒಳ್ಳೆಯವನು ಅಂದ್ಬಿಟ್ಟು ನಾವು ತೋರ್ಸ್ಕೊಟ್ಮೋ ನನ್ನ ತಮ್ಮ ತೋರ್ಸೋದಂತ. ಇವತ್ತು ನೋಡು, ಹಾಂ ಗೌಡ ನೋಡ್ಲಾ, ಲೌಡ ಮಾಡ್ದ ನಿನ್ನ ಮಗ ನಿನ್ನ. ಹಾಂ, ಎಲ್ಲಾರಿದ್ರಿಗೂ ಲೌಡ ಮಾಡಿಟ್ಟಾನ. ಎಂತ ಬದುಕು ಬೇಕಪ್ಪ ನಿನ್ಗೆ? ಹಾಂ, ಇಂಥ ನನ್ನ ಮಗನ ಕರ್ಸಿ ನೀನು ಮದುವೆ ಮಾಡ್ತೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಕಾಯಕನ್ ಕೂತಿದ್ಯಲ್ಲ, ನಿನ್ಗೆ ನಿನ್ಗೆ ಚಪ್ಪಲಿ ತಗೊಂಡು ಹೊಡಿಬೇಕು ಬಿಡು.
ಅಷ್ಟೇ ಸಾವ್ಕಾರ, ನೀನು ಯಾವತ್ತೂ ನನ್ನ ಮಗಳು ಅವ್ರು ಮಾತಾಡ್ಸೋಕಿಲ್ಲ, ಅವ್ರ ಮಗನು ನನ್ನ ಮಗಳು ಮಾತಾಡ್ಸೋ ಕೂಡ್ದು. ಮಾತಾಡ್ಸಾರಂದ್ರೆ ಪರಿಣಾಮ ನೆಟ್ಕಿರಕಿಲ್ಲ. ಮೊದಲೇ ಡಾಕ್ಟ್ರಮ್ಮ ನಾನು ಯಾವ್ದಾರು ಇಂಜೆಕ್ಷನ್ ಹಾಕ್ಬಿಟ್ಟು ಸಾಯಿಸ್ಬಿಡ್ತೀನಿ ಅವ್ನಿಗೆ. ನನಗೆ ಅಷ್ಟು ಕ್ಯಾನ್ ಹತ್ತಿಸ್ಬಾರ್ದು, ನಾನು ಈಗಲೇ ಹೇಳಕತ್ತಾನೆ. ನನ್ನ ಮಗಳು ವಿಚಾರ ಬರಬಾರ್ದು. ನಾನು ಮೊನ್ನೆ ಕಳ್ಸಿದ್ದು ನನಗೆ ಎಷ್ಟು ತಪ್ಪ ಐತೈತಿ, ನೆನೆ ಕಳ್ಸಿದ್ದು ಅನ್ನೋದು ನನಗೆ ಇವಾಗ ಅರ್ವೈತೈತಿ. ಇನ್ನೊಂಕಿತ ನಾನು ಯಾವುದೇ ಕಾರಣಕ್ಕೂ ಕಳ್ಸಕ್ಕಿಲ್ಲ ಬೊಡ್ಡಿ ಮಕ್ಳ ಜೊತೆಗೆ. ಥು, ಕಳ್ಸೋದೇನು ಈ ನನ್ನ ಮಕ್ಳು ನೋಡಿದ್ರೆ ಉರ್ಕೊಂಡು ಸಾಯ್ತೀನಿ. ನನ್ನ ಮಗಳನ್ನ ಎಲ್ಲಾರು ಒಂದು ಕಡೆ ಒಳ್ಳೆ ಕಡೆ ಮದುವೆ ಮಾಡ್ತೀನಿ. ಅಚ್ಚುಕಟ್ಟಾಗ ಇದೇ ಊರಕ್ಕೆ ಮದುವೆ ಮಾಡ್ತೀನಿ, ಬೇರೆ ಊರಕ್ಕೆ ಯಾವ ಊರಕ್ಕೂ ಅಲ್ಲ. ಇದೇ ಊರಕ್ಕೆ ಅಚ್ಚುಕಟ್ಟಾಗ ನನ್ನ ಮಗಳು ಭಾಳ ನೋಡೋದ ಭಾಳದ ನೋಡಿ ಉರ್ಕೊಂಡು ಸಾಯ್ಬೇಕು ಅಪ್ಪ ಮಗ ಇಬ್ರು. ಕೆಟ್ಟ ಭಾಳ ನಿಮ್ದೆಲ್ಲ ಒಂದು ಭಾಳ ಒಂದು ಬದುಕು.
ಏ ಅದು ಹೆಂಗೆ ಬರ್ತಾರ ಬಿಡು ಅರ್ಚನಮ್ಮ. ಬಂದ್ರ ನಾವಿರಕ್ಕಿಲ್ಲ ಏನ ಊರಾಗ? ಒಂದ ಒಂದು ಮಾತೇಳು, ಆ ನನ್ನ ಮಗನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಇನ್ನು ಯಾವತ್ತು ಯಾವ ಹೆಣ್ಮಕ್ಳು ಸಿಂತಕ್ಕೂ ಹೋಗ್ಬಾರ್ದು ಹಂಗೆ ಮಾಡಿರ್ತೀನಿ ಬಡ್ಡಿ ಮಗ. ಥು, ಇವಂದು ಒಂದು ಬಾಳು, ಇವ್ರ ಅವ್ವ ಇವ್ರ ಅಪ್ಪ ಒಂದು ಒಂದು ಬಾಳು. ಹಾಂ, ಮಗಂಗ ಮದುವೆ ಮಾಡಿ ಏನೋ ಏನೋ ಕಿರೀಟ ತಂದು ಕೊಡ್ತಾನೆ ನನ್ನ ಮಗ ಅಂತ ಕಾಯ್ತವ್ರೆ. ಕಿರೀಟ ಅಲ್ಲ, ಜೈಲಾಗ ಕಳಿಸ್ತಾನೆ ಮಗ. ಹಾಂ, ಅಪ್ಪ ಅವನು ಸಮೇತ ಹೋಗಿ ನೆಟ್ವರ್ಕ್ ಬದುಕ್ರಿ ಅಷ್ಟೇ ಕಣ್ರಪ್ಪ. ಎಲ್ಲಾರು ಹೊರಡ್ರಪ್ಪ, ಇನ್ನು ಇವನ್ಗ ರಿಮೈಂಡ್ ಎತ್ತದ ಬಾಕಿ ಐತೆ, ಎಲ್ಲಾರು ಹೋಗ್ರಿ. ಹಾಂ, ಎದ್ದಿದ್ದೋರಪ್ಪ, ಹೋರಿ ಹೋರಿ. ಎಲ್ಲಾರ ಮುಂದೆ ಹೊಡಿತೀನಿ, ಹೊಡಿಯೋಕ್ಕೇನಿಲ್ಲ ಬೇಡ. ಹಾಂ, ಊರ್ ಗೌಡನ ಮಗ ಸುಮ್ಮನೆ ಯಾಕ ಹೊಡೆದು ಕಳಿಸ್ತೀನಿ ಹೋರಿ.
ಇಲ್ರಿ ಗೌಡ್ರ, ಇಲ್ರಿ ಸಾವ್ಕಾರ, ನಾವು ನೋಡ್ಬೇಕು ಅವ್ನು ಹೊಡಿಯೋದು, ನಾವು ನೋಡ್ಬೇಕು, ನಮ್ಮ ಕಣ್ಣೆದುರುಗ ಹೊಡೀರಿ, ನಾವು ನೋಡಿ ಹಣ ಪಡ್ಬೇಕು. ಹ್ಞೂ, ಯಾವ ಹೆಣ್ಮಕ್ಳು ಸಿಂತಕ್ಕೆ ಹೋಗಬಾರ್ದು, ಅವ್ನು ಹೊಡೀರಿ ನೋಡೋಣ. ಏ ಯವ್ವ ನಿಂತ್ಕೊಳ್ಳ, ಎದ್ದು ನಿಂತ್ಕೊಳ್ಳೆ, ಹಣ ನಿಂತ್ಕೊಳ್ಳೋಣ. ಹ್ಞೂ ಚಿನ್ನರೇಣ ಎದ್ದು ನಿಂತ್ಕ, ಯವ್ವ ಎದ್ದು ನಿಂತ್ಕೊಳ್ಳೆ ನೋಡುಮಂತೆ ನಾವು ಹೆಂಗೆ ಹೊಡಿತಾನ ಇದು ಸಾವ್ಕಾರಪ್ಪ ಅಂತೇಳಿ. ಆಮ್ಯಾಗ ಸುಳ್ಗಿಲ್ಲ ಹೇಳ್ಬಿಟ್ಟ. ಹ್ಞೂ ಇವಾಗ ನೋಡು ಊರಿನ ಗೌಡ ಅಂತ ಅಂದ್ಬಿಟ್ಟು ಬಿಡ್ತೆ ಬಿಡ್ತಾವ್, ನೀ ಯಾರ್ಯಾದ್ರು ಹೊಡಿತಿಲ್ಲ ಅಂದ್ರೆ ಊರಿನ ಗೌಡ ಮಾಡ್ಬೇಕಾರ, ಹಾಂ ಮಾಡ್ಬೇಕಾರ ಮಂದಿ ಹೊಲ್ದಾಗ ಹೋಗ್ಬಿಟ್ಟು ಮಾಡ್ಬೇಕಾರ ಗೊತ್ತಾಗ್ತಿದ್ದೆ ಏನ? ಹೊಡೀರಿ ನಮ್ಮ ಎದುರುಗ ಹೊಡೀರಿ.
ಮೂಕಣ್ಣೆಯ ಊರ ಹೆಣ್ಮಕ್ಳು ಕೇಳ್ತಿರೋದು ಖರೆ ಐತಿ. ಹೊಡಿಮ ಎತ್ಕ ಕಟ್ಗೆ ಎಲ್ಲಾರು ಒಂದೊಂದು ಚಪ್ಪಲಿ ತಗೊಂಡು ಬಡೀರಿ, ಎಲ್ಲಾರು ಚಪ್ಪಲಿ ತಗೊಂಡು ಬಡೀರಿ. ಇಲ್ಲ ಮೊಟ್ಟೆ ತೆಗ್ದು ತೂದ ಹೆಸರಿ ಅವ್ನ ಮ್ಯಾಕ್ಕ. ಮೊಟ್ಟೆ ತಂದು ಹೊಡೀರಿ, ಟೊಮೆಟೊ ತಂದು ಹೊಡೀರಿ, ಅಪ್ಪ ಮಗ ಇಬ್ರು ಮಕ ಮುಚ್ಕೊಂಡು ಹೋಗ್ಬೇಕು ಹಂಗೆ ಹೊಡೀರಿ.
ಬಡ್ಡಿ ಮಗನ, ಹೆಣ್ಮಕ್ಳು ಸಿಂತು ಕೊಯ್ತಿ ಒಯ್ತಿ ಒಯ್ತಿ ಒಯ್ತಿಯಲ್ಲ, ಇನ್ನೊಂದ್ಕಿತ ಒಯ್ತಿಯಲ್ಲ. ಅಯ್ಯೋ ಬಡ್ಡಿ ಮಗನ, ಹಾ ಹೆಣ್ಮಕ್ಳು ಹೆಣ್ಮಕ್ಳಿಗೆ ರೇಪ್ ಮಾಡಕ್ ಹೋಯ್ತಿ. ಅಯ್ಯೋ ಬೋಳಿ ಮಗನ, ಬೋಳಿ ಮಗನ, ನಿನ್ನನ್ನು ಬಿಡತ್ತೀವೇನ ಇವತ್ತು? ನಿನ್ ಗಣ್ಗೈ ನೀರ್ಗೈ ಕಾಣಿಸಿಲ್ಲ ಅಂದ್ರೆ ನೋಡ್ಕಲ್ಲ ಇವತ್ತು. ಸಾವ್ಕಾರರು ಮಂತರನ ಅಲ್ಲ ಅನ್ಕೊಂಬಿಡು ಬೋಡಿ ಮಗನ.
ಬಾರವ, ಹೆಂಗಾರು ಹೊಡ್ಕೊಂಡು ಕೊಟ್ಟೋಲಿ ಸೂಳೆ ಮಕ್ಕಳು. ಇಂಥವಕ್ಕ ನಾನು ಮದುವೆ ಮಾಡ್ಕೊಡ್ತೀನಿ ಅಂತಿದ್ನಲ್ಲ, ನನ್ನ ಕಡೆ ತಕ ನೋಡ್ಕೊಂಬಕ್ ಬಾ.
ಬಿಟ್ರಾ ಊರಿನ ಗೌಡ ಅಂತೇಳಿ ನಾಲ್ಕು ಬಡ್ದು ಇಲ್ಲ ಬಿಡ್ತಾವನಿ. ನಿನ್ನ ಮಗ ಇನ್ನೊಂದ್ಕಿತ ಇಂಥ ಕೆಲಸ ಮಾಡ್ಬೇಕಲ್ಲ, ನರನ ಕಟ್ ಮಾಡ್ಬಿಡ್ತೀನಿ ನಾನೇ, ಕರ್ಕೊಂಡೋಗಿ ಒದ್ದಾಡ್ಬಿಡ್ತೀನಿ ನೋಡು. ಬೇಸಳಕತ್ತಾನೆ. ಊರಾಗ ಒಳ್ಳೆ ಸಭ್ಯಸ್ಥ ಅನ್ಕೊಂಡಿದ್ರ ಚಂದ ಇರ್ತಾವ, ಇಲ್ಲ ಅಂದ್ರ ನೋಡಿ ಅಲ್ಲ ಪರಿಣಾಮ ಹೆಂಗಿರುತ್ತಂತೇಳಿ ಬಡ್ಡಿ ಮಕ್ಳ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching. ಯಾರು ಹೊಸದಾಗಿ ನೋಡ್ತಿದ್ದೀರಾ ಎಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.